ಈ ಮಳೆಕಾಡು ಎಂದರೇನು? ಮಳೆಕಾಡು ಎನ್ನುವುದು ಒಂದು ಸಾಮಾನ್ಯವಾದ ಪದ.
ದಾಜಿಯವರು ನನಗೆ ಇಲ್ಲಿ ಮಳೆಗಾಡಿನ ಮರಗಳ ತಳಿಗಳನ್ನು ಬೆಳೆಸಬೇಕೆಂದು ಹೇಳಿದರು.
ನಾನು ಹೇಳಿದ್ದಂತಹ 80 ಅಡಿ ಎತ್ತರದ ಮರಗಳು, ನಂತರ ವೈವಿಧ್ಯಮಯ ತಳಿಗಳಿರುವ ಶ್ರೀಮಂತಿಕೆಯ ವೈಭವ.
ಮಳೆಗಾಡಿನ ಮರಗಳನ್ನು ಇಲ್ಲಿ ಬೆಳೆಸುವುದು ಅಸಾಧ್ಯ.
ಮಳೆಕಾಡು ಉಷ್ಣವಲಯಗಳಲ್ಲಿ ದಟ್ಟವಾಗಿ ಬೆಳೆಯುವ ನಿತ್ಯ ಹರಿದ್ವರ್ಣದ ಕಾಡಾಗಿದೆ. ಸುಮಾರು 50% ನಿಂದ 90% ಭೌಗೋಳಿಕ ಸಸ್ಯದ ತಳಿಗಳು ಈ ಅರಣ್ಯಗಳಲ್ಲಿ ಸಿಗುತ್ತವೆ. ಅವು ಅನೇಕ ಪ್ರಾಣಿ ಸಂಕುಲಗಳಿಗೆ ಮತ್ತು ನೈಸರ್ಗಿಕ ಸಂಪನ್ಮೂಲಗಳಿಗೆ ವಾಸಸ್ಥಾನವಾಗಿವೆ, ಅಲ್ಲದೆ ಜೀವವೈವಿಧ್ಯದ ನೆಲೆಯಾಗಿದೆ. ಆಕ್ಸಿಜನ್ ತಯಾರಿಸುವುದರ ಜೊತೆಗೆ ಈ ಅರಣ್ಯಗಳು ಬೃಹತ್ ಪ್ರಮಾಣದಲ್ಲಿ ನೀರನ್ನು ಶೇಖರಿಸುತ್ತವೆ ಮತ್ತು ಅದನ್ನು ಪುನಃ ವಾತಾವರಣಕ್ಕೆ ಬಿಡುಗಡೆ ಮಾಡುತ್ತವೆ. ಅವು ಭೂಮಿಯನ್ನು ಅತಿಯಾದ ಉಷ್ಣತೆಯಿಂದ ಮತ್ತು ಪ್ರವಾಹಗಳಿಂದ ರಕ್ಷಿಸುತ್ತವೆ ಮತ್ತು ಮಣ್ಣಿನ ಸವಕಳಿಯನ್ನು ತಡೆಯುತ್ತವೆ. ಅವುಗಳಲ್ಲಿ ಜೀವಿಸುವ ಪಕ್ಷಿ ಮತ್ತು ಕೀಟಗಳ ವರ್ಗಗಳು ಪರಾಗಸ್ಪರ್ಶಕ್ಕೆ ತಮ್ಮ ಕೊಡುಗೆ ನೀಡಿ ಸಸ್ಯ ಸಂಕುಲವು ಬೆಳೆಯಲು ಮತ್ತು ಜೈವಿಕ ಗೊಬ್ಬರವನ್ನು ತಯಾರಿಸಲು ಸಹಾಯ ಮಾಡುತ್ತವೆ. ಅನೇಕ ಬಗೆಯ ಲಾಭದ ಬೆಳೆಗಳಾದ ಕಾಫಿ, ಬಾಳೆಹಣ್ಣು ಮತ್ತು ದ್ರಾಕ್ಷಿಗಳು ಮಳೆಕಾಡಿನಿಂದಲೇ ಬರುತ್ತವೆ. ಇವೆಲ್ಲ ಪ್ರಕೃತಿಯ ಕೊಡುಗೆಗಳಾಗಿವೆ, ಔಷಧದ ಕಾರ್ಖಾನೆಗಳಾಗಿವೆ. heartfulness ನ ಗುರುಗಳಾದ ದಾಜಿಯವರ ಪ್ರಯತ್ನ ಮತ್ತು ಆಶೀರ್ವಾದಗಳೊಡನೆ ಉಷ್ಣವಲಯದ ಕಾಡುಗಳನ್ನು ಕಾನ್ಹ ಶಾಂತಿವನಂನಲ್ಲಿ ಬೆಳೆಸಲಾಗುತ್ತಿದೆ. ಈ ಮಳೆಕಾಡು ಎಂದರೇನು? ಮಳೆಕಾಡು ಎನ್ನುವುದೊಂದು ಸಾಮಾನ್ಯವಾದ ಪದ. ಇದೊಂದು ತೇವಾಂಶವಿರುವ ಉಷ್ಣವಲಯದ ನಿತ್ಯ ಹರಿದ್ವರ್ಣದ ಕಾಡು. ಇದರಲ್ಲಿ ಅಷ್ಟೊಂದು ವಿಶೇಷತೆ ಏನಿದೆ? ಬಹಳ ವಿಶೇಷವಾದ ಇದು ಸಾಮಾನ್ಯವಾಗಿ ಅತಿ ಹೆಚ್ಚು ಮಳೆಯಾಗುವ ಭೂಮಧ್ಯ ರೇಖೆಯ ಹತ್ತಿರದಲ್ಲಿದೆ. ಕೇವಲ ನಾನು ಹೇಳಿದ 100 ಅಡಿಗಳಷ್ಟು ಎತ್ತರದಲ್ಲಿರುವ ದಟ್ಟವಾದ ಆಚ್ಛಾದಿತ ಅರಣ್ಯಗಳಲ್ಲ. ನಂತರ ವಿಶೇಷವೆಂದರೆ ತಳಿವೈವಿಧ್ಯದ ಶ್ರೀಮಂತಿಕೆ. ಭೂಮಿಯ ಮೇಲೆ ಅತಿ ಹೆಚ್ಚು ವೈವಿಧ್ಯಮಯ ಪ್ರಾಣಿ ಸಸ್ಯ ಸಂಕುಲಗಳಿಂದ ಶ್ರೀಮಂತವಾಗಿರುವ ಭೌಗೋಳಿಕ ಪರಿಸರ ವ್ಯವಸ್ಥೆಯು ಸೈಲೆಂಟ್ ವ್ಯಾಲಿ ನ್ಯಾಷನಲ್ ಪಾರ್ಕ್ ಆಗಿದೆ. ಅಂದಹಾಗೆ ಭಾರತದಲ್ಲೂ ಕೂಡ ಹೆಚ್ಚಿನ ಜನರು ಮಳೆಕಾಡು ಅಮೆಜಾನ್ನಲ್ಲಿ ಇದೆ ಎಂದು ತಿಳಿದಿದ್ದಾರೆ. ನಮ್ಮಲ್ಲಿ ಪಶ್ಚಿಮ ಘಟ್ಟಗಳಲ್ಲಿವೆ, ಅಂಡಮಾನ್ ನಿಕೋಬಾರ್ ದ್ವೀಪಗಳಲ್ಲಿವೆ ಮತ್ತು ಪೂರ್ವ ಹಿಮಾಲಯದಲ್ಲಿದೆ. ನಂತರ ಸೈಲೆಂಟ್ ವ್ಯಾಲಿ ನ್ಯಾಷನಲ್ ಪಾರ್ಕ್ನ ಈ ವಿಶಿಷ್ಟವಾದ ತಳಿವೈವಿಧ್ಯದ ಶ್ರೀಮಂತಿಕೆಯನ್ನು 50 ಮೀಟರಿನಲ್ಲಿ 52 ತಳಿಗಳನ್ನು ಒಂದೊಂದಾಗಿ ಸೇರಿಸಲಾಯಿತು.
ಇದೊಂದು ರೀತಿಯ ದಿಗ್ಭ್ರಮೆ ಹುಟ್ಟಿಸುವ ವೈವಿಧ್ಯತೆ. ನಾವು ಆದಷ್ಟು ಸಂಖ್ಯೆಯಲ್ಲಿ ವಿವಿಧ ರೀತಿಯ ತಳಿಗಳನ್ನು ಸಂಗ್ರಹಿಸಲು ಯತ್ನಿಸುತ್ತೇವೆ. ಅವುಗಳಿಗೆ ಅಗತ್ಯವಾದ ಸ್ಥಳಾವಕಾಶವನ್ನು ನೀಡುತ್ತೇವೆ, ಆದರೂ ದಟ್ಟಣೆಯನ್ನು ಕಾಪಾಡುತ್ತೇವೆ. ನಾವು ಇಲ್ಲಿ ಅದನ್ನೇ ಮಾಡುತ್ತೇವೆ. ಭಾರತವು ತನ್ನ ಭೌಗೋಳಿಕ ವೈವಿಧ್ಯತೆಗೆ ಹೆಸರುವಾಸಿಯಾಗಿದೆ. ವಿವಿಧ ವಲಯಗಳು ವಿವಿಧ ಹವಾಮಾನ ಪರಿಸ್ಥಿತಿಯನ್ನು ಹೊಂದಿವೆ. ಅಂತೆಯೇ ಮಣ್ಣಿನ ವಿಧಗಳು ಮತ್ತು ಅದಕ್ಕೆ ತಕ್ಕಂತೆ ಸಸ್ಯವರ್ಗ ಮತ್ತು ಬೆಳೆಗಳು. ಈ ನಿಟ್ಟಿನಲ್ಲಿ ಒಂದು ಆರಂಭಿಕ ಪ್ರಯೋಗವಾಗಿ ಮಳೆಕಾಡಿನ ಪರಿಕಲ್ಪನೆ ಹುಟ್ಟಿತು. ಅಮೂಲ್ಯವಾದ ಸಸ್ಯಗಳ ತಳಿಗಳನ್ನು ಬೆಳೆಸುವ ಉಪಕ್ರಮವನ್ನು ಕೈಗೆತ್ತಿಕೊಂಡಾಗ ದಾಜಿಯವರು ನಾವು ಇಲ್ಲೊಂದು ಮಳೆಕಾಡನ್ನು ಬೆಳೆಸೋಣ ಎಂದರು. ಇಲ್ಲೊಂದು ದಿಬ್ಬದಂತಿರುವ ಮಣ್ಣಿನ ರಾಶಿ ಇದೆ. ಅದೇನೆಂದು ನಾನು ಕೇಳಿದೆ. ನಾವು ಎಲ್ಲೋ ಒಂದು ಕೆರೆಯನ್ನು ಆಳವಾಗಿಸಿದ ನಂತರ ತೆಗೆದ ಮಣ್ಣನ್ನೇನು ಮಾಡುವುದು? ತೋಡಿ ತೆಗೆದ ಭೂಮಿಯ ಮಣ್ಣನ್ನು ಇಲ್ಲಿ ರಾಶಿ ಹಾಕಿದೆವು. ನಂತರ ಈಗ ನಮಗೆ ಉಂಟಾದ ಆತ್ಮವಿಶ್ವಾಸ ಎಷ್ಟು ಉಕ್ಕಿ ಹರಿಯಿತೆಂದರೆ ನಾವು ದಿಬ್ಬದ ಮೇಲೂ ಒಂದು ಮಳೆಕಾಡನ್ನು ನಿರ್ಮಿಸುತ್ತೇವೆ ಎಂದೆವು. ನಮ್ಮಲ್ಲಿ ಕೆಲವು ಅಸಾಧಾರಣ ತಳಿಗಳು ಕೂಡ ಇವೆ. ಇವೆಲ್ಲವನ್ನು ಉಷ್ಣವಲಯದ ತೇವಾಂಶವಿರುವ ನಿತ್ಯಹರಿದ್ವರ್ಣದ ಕಾಡಿನಿಂದ ಆಯ್ದುಕೊಳ್ಳಲಾಗಿದೆ. ನಾವು ಈ ಮಳೆಕಾಡಿನ ಪ್ರತಿರೂಪವನ್ನು ನಿರ್ಮಿಸುತ್ತಿದ್ದೇವೆ. ಅದು ಕಾಡು ಹಲಸು. ಇದು ಅಂಟವಾಳಕಾಯಿ. ಇದು ನಮ್ಮ ಅವೋಕಾಡೋದ ಸೋದರ ಸಂಬಂಧಿ. ಒಂದೇ ಪ್ರಭೇದ, ಬೇರೆ ತಳಿ. ಇದರ ಹಣ್ಣು ತಿನ್ನಲಾಗದು, ಆದರೆ ಇದರ ಎಲೆಗಳು ಮಾವಿನಂತೆ ಪರಿಮಳವಿರುತ್ತವೆ. ಇದು ಅಗರಬತ್ತಿ ಮರ. ಇವೆಲ್ಲ ಮಳೆಕಾಡಿನ ತಳಿಗಳು. ಪೂಜ್ಯ ದಾಜಿಯವರ ದೃಢ ಸಂಕಲ್ಪವು ಹೇಗೆ ಕಾನ್ಹಾ ಶಾಂತಿವನಂನಲ್ಲಿ ಮಳೆಕಾಡಿನ ನಿರ್ಮಾಣಕ್ಕೆ ಕಾರಣವಾಯಿತು ಎನ್ನುವುದನ್ನು ನೋಡೋಣ.
ದಾಜಿ ನನಗೆ ಇಲ್ಲಿ ಮಳೆಕಾಡಿನ ತಳಿಗಳನ್ನು ಬೆಳೆಸುವ ಅವಶ್ಯಕತೆಯಿದೆ ಎಂದು ಹೇಳಿದರು. ಆಗ ನಾನು ಅವರಿಗೆ ಇದು ಸಾಧ್ಯವಿಲ್ಲ ಎಂದು ಹೇಳಿದೆ. ನನಗೆ ಅವರಿಗೆ ಹಾಗೆ ಹೇಳಲು ಬಹಳ ಕೆಡುಕೆನಿಸಿತು, ಏಕೆಂದರೆ ಇಲ್ಲಿ ಮಳೆಕಾಡಿನ ತಳಿಗಳನ್ನು ಬೆಳೆಸುವುದು ಅಸಾಧ್ಯ. ಆದ್ದರಿಂದ ನನಗೆ ಇದು ಇಷ್ಟೊಂದು ಬರಡು ಭೂಪ್ರದೇಶವಾಗಿದ್ದರೂ ದಾಜಿಯವರು ಇಂತಹ ಸಲಹೆ ಏಕೆ ನೀಡಿದರು ಎಂದು ಆಶ್ಚರ್ಯವಾಯಿತು. ಕೆಲವು ವಾರಗಳ ನಂತರ ಮತ್ತೆ ನನಗೆ ಕರೆ ಬಂದಾಗ ಪುನಃ ಅವರು ಇಲ್ಲಿ ಅಮೆಜಾನ್ ಕಾಡುಗಳನ್ನು ಬೆಳೆಸಬೇಕೆಂದು ಒತ್ತಾಯ ಮಾಡಿದರು. ಈ ಸಲ ಅವರು ಅಮೆಜಾನ್ ಕಾಡನ್ನು ಬೆಳೆಸಬೇಕೆಂದರು. ಅವರು ಈ ಸಲ ಸ್ವಲ್ಪ ಬದಲಾಯಿಸಿ ಅಮೆಜಾನ್ ಕಾಡುಗಳೆಂದು ಹೇಳಿದರೆಂದು ಭಾವಿಸಿದೆ. ನಾವು ಇಲ್ಲಿ ಕೆಲವು ತಿಂಗಳುಗಳ ಕಾಲ ಒಣಗಿದೆಲೆ ಉದುರಿಸುವ ಮರಗಳನ್ನು ನೆಡಬಹುದು. ಉಳಿದ ಎಲ್ಲ ಸಮಯಗಳಲ್ಲಿ ಅವು ಹಸಿರಾಗಿ ಇರುತ್ತವೆ. ಆದರೆ ದಾಜಿಯವರು ಇಲ್ಲ, ನಮಗೆ ಮಳೆಗಾಡಿನ ಎತ್ತರದ ಮರಗಳು ಬೇಕು ಎಂದರು. ನಿಮಗೆ ಈ ಮಳೆಗಾಡಿನ ತಳಿಗಳು ಸುಲಭವಾಗಿ ಸಿಗುವುದು ಕೂಡ ಇಲ್ಲ. ಸಸಿತೋಟಗಳಲ್ಲಿ ದೊರಕುವುದಿಲ್ಲ. ಕೇರಳದ ಕೆಲವು ಸಂಸ್ಥೆಗಳಲ್ಲಿ ಅವಿದ್ದವು ಎಂದು ನನಗೆನಿಸುತ್ತದೆ. ಕೆಲವನ್ನು ಪುಣೆ ಮತ್ತು ನಾಸಿಕದಿಂದ ಮತ್ತು ಉಳಿದೆಲ್ಲ ಕಡೆಗಳಿಂದಲೂ ನಾವು ಮಳೆಕಾಡಿನ ತಳಿಗಳ ಸಸಿಗಳನ್ನು ತರುವಲ್ಲಿ ಸಫಲರಾದೆವು. ನಂತರ ಅವುಗಳನ್ನು ಹೇಗೆ ಬೆಳೆಸಬೇಕೆನ್ನುವುದನ್ನು ಕಲಿಯುವ ಪ್ರಕ್ರಿಯೆ ಆರಂಭವಾಯಿತು. ಇಲ್ಲಿ ಸಸಿಗಳು ಇವೆ. ಈಗ ನೀವೇನು ಮಾಡುತ್ತೀರಿ? ಅವುಗಳನ್ನು ಬೆಳೆಸಲು ಯಾವುದು ಸರಿಯಾದ ವಾತಾವರಣ? ನಾವು ಅವನ್ನೆಲ್ಲ ನೆಟ್ಟೆವು. ಸಸಿಗಳನ್ನೆಲ್ಲ ನೆಟ್ಟು ಮುಗಿಸಿದೆವು. ಮಳೆಗಾಡಿನ ಸಂಗತಿ ಏನೆಂದರೆ ಅವುಗಳಿಗೆ ಪೌಷ್ಟಿಕಾಂಶಗಳನ್ನು ಹೀರಿಕೊಳ್ಳಲು ಸಾಧ್ಯವಾಗುವಂತೆ ಸಹಾಯ ಮಾಡಬಲ್ಲ ಒಂದು ಬೃಹತ್ ಜಾಲದ ಅವಶ್ಯಕತೆಯಿದೆ. ಭೂಮಿಯೊಳಗಿನ ಸೂಕ್ಷ್ಮಾಣು ಜೀವಿಗಳ ಅಗಾಧವಾದ ಜಾಲ. ಆದ್ದರಿಂದ ಭೂಮಿಯಲ್ಲಿರುವ ಸೂಕ್ಷ್ಮಾಣು ಜೀವಿಗಳ ಜಾಲದಿಂದ ಮರಗಳು ಸೂಕ್ಷ್ಮ ಪೋಷಕಾಂಶಗಳನ್ನು ಹೀರಿಕೊಳ್ಳುತ್ತವೆ. ನಾವು ಕೊನೆಗೆ ಏನು ಮಾಡಿದೆವೆಂದರೆ ಒಂದು ಮಳೆಗಾಡಿನ ತಳಿಯನ್ನು ಬೆಳೆದೆವು. ಒಂದು ಸಣ್ಣ ಸಸಿಯ ಅಕ್ಕ ಪಕ್ಕ ಬೇಗ ಬೆಳೆಯುವ ತಳಿಯನ್ನು ನೆಟ್ಟೆವು. ಹೀಗೆ ನಾಲ್ಕು ಸ್ಥಳಗಳಲ್ಲಿ ನಾವು ಅಗಸ್ತ್ಯ ಅಗಾಥಿ ಎನ್ನುವ ಮರದ ತಳಿಯನ್ನು ಬೆಳೆದೆವು. ಅದು ಬಲು ಬೇಗ ಬೆಳೆಯುತ್ತದೆ. ಇದು ಜಾಕ್ ಮತ್ತವನ ಬೀನ್ಸಿ ಬಳ್ಳಿಯಂತೆ ಬಹುಬೇಗ ಬೆಳೆಯುತ್ತದೆ. ಬೀನ್ಸಿನ ಬಳ್ಳಿ ಮೇಲೆ ಬರಲು ಅತಿ ಕಡಿಮೆ ಸಮಯ ಸಾಕು. ಇದು ಸಾರಜನಕವನ್ನು ಪೂರೈಸುತ್ತದೆ. ಅದಲ್ಲದೆ ಮೃದು ಮರವೂ ಹೌದು. ಆದ್ದರಿಂದ ಎಲೆಗಳು ಬಿದ್ದಾಗ ನೆಲವನ್ನು ಫಲವತ್ತಾಗಿಸುತ್ತದೆ. ಇದು ಮರಕ್ಕೆ ಇಂಗಾಲವನ್ನು ಕೂಡ ಪೂರೈಸುತ್ತದೆ. ನಾವು ಮೊದಲಿದ್ದ ಮಣ್ಣನ್ನು ತೆಗೆದು ಬದಲಾಯಿಸಿದೆವು. ಇದೊಂದು ಸಾಗುವಳಿ ಮಾಡದ ಬೀಳುಬಿಟ್ಟ ಬಂಜರ ಭೂಮಿಯಾಗಿತ್ತು. ಆದ್ದರಿಂದ ಬಹಳಷ್ಟು ರಾಸಾಯನಿಕವಾದ ಮತ್ತು ಮರಳಾಗಿ ಜಿಗುಟು ಸಾಂದ್ರ ಮಣ್ಣನ್ನು ತೆಗೆದೆವು. ಕಪ್ಪು ಜೇಡಿ ಮಣ್ಣಿನ ಒಂದು ಪದರವನ್ನು ನೀರು ಹಿಡಿದುಕೊಳ್ಳಲೆಂದು ಹಾಕಿದೆವು ಮತ್ತು ಇನ್ನೊಂದು ಪದರದಲ್ಲಿ ಪುನಃ ನೀವೇಕೆ ಇದ್ದಿಲನ್ನು ಉಪಯೋಗಿಸಬಾರದೆಂದು ದಾಜಿಯವರು ಸಲಹೆ ನೀಡಿದರು. ಆದ್ದರಿಂದ ಇದ್ದಿಲನ್ನು ಸೇರಿಸಿದೆವು. ನಂತರ ಮೂರನೇ ಪದರದಲ್ಲಿ ಮೇಕೆಯ ಗೊಬ್ಬರ ನಂತರ ಜೈವಿಕ ಗೊಬ್ಬರ, ಎರೆಹುಳಗಳ ಗೊಬ್ಬರ, ನಂತರ ಕಪ್ಪು ಮಣ್ಣು. ಇವೆಲ್ಲವನ್ನೂ ಸಸಿಯು ಸಂತೋಷವಾಗಿರಲೆಂದು, ಅದಕ್ಕೆ ಸಾಕಷ್ಟು ಆಹಾರ ಮತ್ತು ಪೌಷ್ಟಿಕತೆ ದೊರಕಲೆಂದು ನೀಡಲಾಯಿತು. ತೇವಾಂಶವನ್ನು ಒದಗಿಸಲು ದಾಜಿಯವರು ನಮಗೆ ಮಳೆ ಪಿಚಕಾರಿಗಳು ಮತ್ತು ಮಂಜನ್ನು ಸೃಷ್ಟಿಸುವ ವ್ಯವಸ್ಥೆಯನ್ನು ಒದಗಿಸಿದರು. ಏಕೆಂದರೆ ಈ ಮಳೆಗಾಡಿನ ತಳಿಗಳು ಹೆಚ್ಚು ಪ್ರಮಾಣದ ತೇವಾಂಶದ ಅಗತ್ಯವಿದೆ ಮತ್ತು ಮಳೆಗಾಡೆಂದರೆ ಸೂರ್ಯನ ಒಂದು ಕಿರಣವೂ ನೆಲವನ್ನು ತಾಕುವುದಿಲ್ಲ. ಆದ್ದರಿಂದ ಅಷ್ಟೊಂದು ನೆರಳನ್ನು, ತೇವಾಂಶವನ್ನು ಒದಗಿಸಿದ್ದರಿಂದ ಅವು ಬದುಕಿದವು. ಒಂದು ಋಣಾತ್ಮಕ ಪರಿಸ್ಥಿತಿಯನ್ನು ಒಳ್ಳೆಯದಾಗಿ ಪರಿವರ್ತಿಸುವುದೇ ನಿಜವಾದ ಯಶಸ್ಸು. ಈ ನಿಜವಾದ ಸತ್ಯವು ಭೌತಿಕವಾದ ಭೌಗೋಳಿಕ ವಿಷಯಗಳಿಗೆ ಮಾತ್ರವಲ್ಲದೆ ಆಧ್ಯಾತ್ಮಿಕ ವಿಷಯಗಳಿಗೂ ಅನ್ವಯಿಸುತ್ತದೆ. ಇದಕ್ಕೆ ಸಾಕ್ಷಿಯೆಂದರೆ ದಾಜಿಯವರ ಮಾರ್ಗದರ್ಶನದಲ್ಲಿ ಕಾನ್ಹ ಶಾಂತಿವನಂ ನ ಮಳೆಗಾಡುಗಳು ಸಮೃದ್ಧವಾಗಿ ಬೆಳೆದಿವೆ.
ನಾವು 1 ಎಕರೆ ಮಳೆಗಾಡನ್ನು ಸೃಷ್ಟಿಸಿ ಕೃತಕವಾಗಿ ಮಳೆಯನ್ನು ಸುರಿಸುತ್ತೇವೆ. ಬೇಸಗೆಯ ತೀವ್ರ ಉಷ್ಣತೆ ಇರುವ ಸಮಯದಲ್ಲಿ ಮಾತ್ರ ಅವನ್ನು 5ರಿಂದ 10 ನಿಮಿಷಗಳ ಕಾಲ ಸಂಜೆ ಮಾತ್ರ ಚಲಾಯಿಸುತ್ತೇವೆ. ಇದಿಷ್ಟೇ ಮಳೆ ಅವಕ್ಕೆ ಸಾಕಾಗುತ್ತದೆ.